ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ವಿಡಿಯೋದು ನಿಮಗೆ ನೋಟಿಫಿಕೇಶನ್ ಸೆಂಡ್ ಆಗಬೇಕು ಅಂದರೆ ಪಕ್ಕದಲ್ಲೇ ಇದೆಯಲ್ಲ ಬೆಲ್ ಐಕನು, ಅದನ್ನು ಮಿಸ್ ಮಾಡದೆ ಕ್ಲಿಕ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಯಾರೆಲ್ಲ ಹೊಸದಾಗಿ ಮೊಬೈಲ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವ್ರಿಗೆ ತುಂಬ ಅಂದರೆ ತುಂಬ ಯೂಸ್ ಆಗುವಂಥ ವಿಡಿಯೋನೇ ಅಂತ ಅನ್ಬೋದು ಈ ವಿಡಿಯೋ. ಸೊ ಅದಕ್ಕೋಸ್ಕರ ಯಾರೆಲ್ಲ ಹೊಸದಾಗಿ ಚಾನಲ್ನ ಬಂದು ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ, ತುಂಬ ಯೂಸ್ಫುಲ್ ಆಗೋ ವಿಡಿಯೋ. ಯಾರೆಲ್ಲ ಮೊಬೈಲ್ ತೊಗೋಬೇಕು ಅಂದ್ಕೊಂಡಿದ್ದೀರಲ್ಲ ಅವ್ರಿಗೆ ಪೂರ್ತಿ ನೋಡಿ. ಮತ್ತು ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಸೊ ಯಾವ್ದಾದ್ರು ನೀವು ಮೊಬೈಲ್ನ ಪರ್ಚೇಸ್ ಮಾಡಬೇಕು ಅಂದರೆ ತುಂಬ ಜನ ಮೊಬೈಲ್ ಬ್ರ್ಯಾಂಡ್ ಮೇಲೆ ಹೋಗ್ತೀರಾ, ಕೆಲವೊಬ್ಬರು ಕ್ಯಾಮ್ರಾ ಮೇಲೆ ಹೋಗ್ತೀರಾ, ಕೆಲವೊಬ್ಬರು ಸ್ಪೆಸಿಫಿಕೇಷನ್ ನೋಡಿ ಹೋಗ್ತೀರಾ, ಎಲ್ಲ ರೀತಿ ಕೂಡ ಇದ್ದಾರೆ. ಸೊ ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಈಗ ಎಲ್ಲ ಬ್ರ್ಯಾಂಡ್ಗಳು ನಿಮಗೆ ಫಾರ್ ಎಕ್ಸಾಂಪಲ್ ನೀವು ತುಂಬ ಜನ ಬ್ರ್ಯಾಂಡ್ ಫೇವರ್ ಹೋಗೋರೆ ತುಂಬ ಜನ ಇರ್ತೀರ. ಯಾಕಂದರೆ ನಮ್ಗೆ ಸ್ಯಾಮ್ಸಂಗೇ ಬೇಕು, ನನಗೆ ವಿವೋನೇ ಬೇಕು, ನನಗೆ ಓಪೋ ಬ್ರ್ಯಾಂಡಲ್ಲೇ ಬೇಕು ಅಂತ ತುಂಬ ಜನ ಮೊಬೈಲ್ಗಳನ್ನೇ ಪ್ರಿಫರ್ ಮಾಡ್ತಾರೆ. ಯಾಕಂದರೆ ತುಂಬ ಹಳೇದ್ರಲ್ಲಿ ಅವಾಗಿಂದ ಕೆಲವೊಬ್ರು ವಿವೋ ಯೂಸ್ ಮಾಡ್ಕೊಂಡು ಬಂದಿರ್ತಾರೆ, ಅವರು ವಿವೋಗೆ ಅಡಿಕ್ಟ್ ಆಗಿರ್ತಾರೆ. ಕೆಲವೊಬ್ಬರಿಗೆ ಬ್ರ್ಯಾಂಡ್ ಚೇಂಜ್ ಮಾಡಬೇಕು ಅಂತ ಅನ್ಸ್ಬಿಟ್ಟು ನಾವು ಬ್ರ್ಯಾಂಡಲ್ಲಿ ತೊಗೋಬೇಕು ಅಂದ್ಬಿಟ್ಟು ಸ್ಯಾಮ್ಸಂಗ್ ತೊಗೋತಾರೆ. ತುಂಬ ಅಲ್ಟ್ರಾ ಲೆಜೆಂಡ್ಗಳು ಐಫೋನ್ಗೆ ಹೋಗ್ತಾರೆ. ಸೊ ಅವ್ರಿಗೆಲ್ಲ ಕೂಡ ಎಲ್ಲ ಯಾವ್ಯಾವ ಬ್ರ್ಯಾಂಡಲ್ಲಿ ಯಾವ್ಯಾವ ಮೊಬೈಲ್ನ ತೊಗೊಂಡ್ರೆ ಬೆಸ್ಟು, ಆ ಬ್ರ್ಯಾಂಡಲ್ಲಿ ಯಾವ ಸೀರೀಸ್ನ ತೊಗೊಂಡ್ರೆ ತುಂಬ ವ್ಯಾಲ್ಯೂ ಆಗಿರುತ್ತೆ, ಯಾವ ವ್ಯಾಲ್ಯೂ ಫಾರ್ ಮನಿ ಮೊಬೈಲ್ಗಳು ಸಿಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲನೇದಾಗಿ ನಾನು ತೊಗೋತಾ ಇರೋದು ವಿವೋ ಮೊಬೈಲು. ಎಷ್ಟೋ ಜನ ವಿವೋನ ತುಂಬ ಜನ ಪ್ರಿಫರ್ ಮಾಡ್ತಾರೆ. ನಾನು ಕೂಡ ತುಂಬ ಜನಕ್ಕೆ ಸಜೆಷನ್ ಕೂಡ ಕೊಟ್ಟಿದ್ದೀನಿ ಈ ಮೊಬೈಲ್ನ ತೊಗೊಳ್ಳಿ ವಿವೋದಲ್ಲಿ ಅಂತ. ಯಾಕಂದರೆ ನಾನು ಯಾರನ್ನೇ ಮೊಬೈಲ್ನ ಕೇಳಬೇಕು ಅಂದರೂ ಕೂಡ ಫಸ್ಟು ಅವ್ರನ್ನ ಕೇಳ್ತೀನಿ, ನಿಮಗೆ ಬ್ರ್ಯಾಂಡ್ ಯಾವ್ದು ಬೇಕು, ಇದೇ ಬ್ರ್ಯಾಂಡ್ ಬೇಕಾ ಇಲ್ಲ ಮೊಬೈಲು ಸ್ಪೆಸಿಫಿಕೇಷನ್ ಚೆನ್ನಾಗಿರೋದು ಬೇಕಾ ಅಂತ ನಾನು ಕೇಳ್ತೀನಿ. ತುಂಬ ಜನ ಕೇಳ್ತಾರೆ, ನೀವು ಯಾವ್ದು ಹೇಳ್ತೀಯ ಅದನ್ನೇ ತೊಗೋತೀನಿ ಅಂದರೆ ಸ್ಪೆಸಿಫಿಕೇಷನ್ ನೋಡಿ ತೊಗೋತೀನಿ ಅಂತಾರೆ. ಕೆಲವೊಬ್ರು ನಂಗೆ ಇದೇ ಬ್ರ್ಯಾಂಡಲ್ಲಿ ಬೇಕು ಅಂತಾರೆ. ಸೊ ಅಂಥವ್ರಿಗೆ ಇದು ಯೂಸ್ ಆಗುತ್ತೆ. ನಾನು ವಿವೋ ಮೊಬೈಲಿಗೆ ಫಸ್ಟು ಸಜೆಸ್ಟ್ ಮಾಡ್ತೀನಿ ಅಂತಂದರೆ ವಿವೋದಲ್ಲಿ ಬರುವಂಥ ವಿವೋ ಟಿ ಸೀರೀಸಲ್ಲಿ ನೀವು ಯಾವ್ದಾದ್ರು ತೊಗೊಳ್ಳಿ. ಈಗ ರೀಸೆಂಟಾಗಿ ಬಂದಿರೋ T four series, so T four ಸೀರೀಸಲ್ಲಿ ನೀವು ಯಾವ ಮೊಬೈಲ್ನಾದ್ರು ಪ್ರಿಫರ್ ಮಾಡಿ. ಟಿ ಫೋರಲ್ಲಿ ಎಲ್ಲ ಕೂಡ ಚೆನ್ನಾಗಿದೆ. ಆ ಬಜೆಟ್ಗೆ ಆ ಮೊಬೈಲ್ಗಳು ತುಂಬ ಒಳ್ಳೆ ಸ್ಪೆಸಿಫಿಕೇಷನ್ ಹೊಂದಿದೆ, ಒಳ್ಳೆ ಕ್ಯಾಮ್ರಾ ಇದೆ. ಅಲ್ಟ್ರಾದಲ್ಲಂತೂ ಕ್ಯಾಮ್ರಾ, ಪೆರಿಸ್ಕೋಪ್ ಪೆರಿಸ್ಕೋಪ್ ಲೆನ್ಸ್ ಎಲ್ಲ ಕೂಡ ಇದೆ. ಸೊ ವಿವೋದಲ್ಲಿ ಯಾರು ತೊಗೋತೀನಿ ಅಂದರೆ Vivo T series, Vivo V ಸೀರೀಸ್ನು ಕೂಡ ನಿಮಗೆ ಸಜೆಸ್ಟ್ ಮಾಡ್ಬೋದು ಅದು. ಬಟ್ ಪ್ರೈಸ್ ಮಾತ್ರ ಓವರ್ ಇದೆ, ಬಟ್ ಕ್ಯಾಮ್ರಾ ನೆಕ್ಸ್ಟ್ ಲೆವೆಲ್ ಇದೆ. ಬಟ್ ಕ್ಯಾಮ್ರಾಗೋಸ್ಕರ ತೊಗೋತಿಲ್ಲ ಅಂದರೆ, ಬಟ್ ವಿಡಿಯೋ ಕ್ಯಾಮ್ರಾ ಪ್ರಿಫರ್ ಇಲ್ಲ ಅಂತಂದರೆ ವಿವೋ ಟಿ ಸೀರೀಸಲ್ಲೂ ತೊಗೊಳ್ಳಿ, ಕ್ಯಾಮ್ರಾ ತುಂಬ ಚೆನ್ನಾಗಿದೆ. ಸ್ಪೆಸಿಫಿಕೇಷನ್ ಕೂಡ ಎಲ್ಲ ರೀತಿಯಲ್ಲೂ ಗೇಮಿಂಗ್ ಆಡೋದಕ್ಕೆ ನಿಮ್ಮ ಬ್ಯಾಟ್ರಿ ಪ್ರತಿಯೊಂದು ಸ್ಪೆಸಿಫಿಕೇಷನ್ ವಿವೋ ಟಿ ಸೀರೀಸಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ವಿವೋ ಬ್ರ್ಯಾಂಡಲ್ಲಿ ಏನಾದರೂ ಒಂದು ಮೊಬೈಲ್ನ ಹುಡುಕ್ತೀರಿ, ವಿವೋ ಟಿ ಸೀರೀಸ್ ತೊಗೊಳ್ಳಿ. ತುಂಬ ಬಜೆಟ್ ಜಾಸ್ತಿ ಇದೆ, ನನಗೆ ವಿವೋ ತುಂಬ ಕ್ಯಾಮ್ರಾ ಇಂಪಾರ್ಟೆನ್ಸ್ ಅಂತಂದರೆ ವಿವೋ ವಿ ಸೀರೀಸ್ ತೊಗೊಳ್ಳಿ. ಇವೆರಡೇ ವಿವೋದಲ್ಲಿ ಸಜೆಸ್ಟ್ ಮಾಡೋದು. ಈ ಸೀರೀಸಲ್ಲಿ ನೀವು ಯಾವ್ದು ತೊಗೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಓಪೋ. ಓಪೋದಲ್ಲೂ ಕೂಡ ಸೇಮ್ ಅದೇ ಥರ. ಓಪೋದಲ್ಲಿ ನೀವೇನಾದ್ರು ತೊಗೋತೀನಿ ಅಂದರೆ Oppo K series, K thirteen, K fifteen something ಈಗ ಕೆ ಸೀರೀಸ್ ಬಂದಿದೆಯಲ್ಲ, ಆ ಸೀರೀಸಲ್ಲಿ ನೀವು ಮೊಬೈಲ್ನ ಪ್ರಿಫರ್ ಮಾಡಿ. ಯಾಕಂದರೆ ಆ ಮೊಬೈಲು ಕೂಡ ಅಷ್ಟೇ ಸ್ಪೆಸಿಫಿಕೇಷನ್ ಹೇಗಿದೆ ಅದ್ರ ತಕ್ಕನಂಗೆ ಪ್ರೈಸ್ ಇದೆ. ಇನ್ನು ಬೇರೆ ಎಲ್ಲ ಸೀರೀಸಲ್ಲೂ ಕೂಡ ನಿಮಗೆ ಪ್ರೈಸು ಓವರ್ ಅಂತ ಅನಿಸುತ್ತೆ. ಅಂದರೆ ಓವರ್ ಪ್ರೈಸ್ಡು ಮತ್ತು ಸ್ಪೆಸಿಫಿಕೇಷನು ಕೂಡ ಈ ಮೊಬೈಲ್ ಸಿಗೋ ಲೆವೆಲ್ಗೆ ಸಿಗಲ್ಲ. ಓಪೋದಲ್ಲಿ ನಾನು ಅಷ್ಟೊಂದು ಸಜೆಷನ್ನು ಕೂಡ ಮಾಡಲ್ಲ, ಯಾಕಂದರೆ ಆ ಲೆವೆಲ್ಗೆ ನನಗೆ ಓಪೋದಲ್ಲಿ ಮೊಬೈಲ್ಗಳು ಇಂಪ್ರೆಸ್ ಮಾಡಿಲ್ಲ ಆ ಬಜೆಟ್ಗಳಲ್ಲಿ ಇರೋಂಥ ಪ್ರೈಸು. ಬಟ್ ಅಂಥ ಫ್ಯಾನ್ಸು ಓಪೋದಲ್ಲೇ ತೊಗೋಬೇಕು ಅಂದ್ಕೊಂಡಿದ್ರೆ ಓಪೋ ಕೆ ಸೀರೀಸಲ್ಲಿ ತೊಗೊಳ್ಳಿ, ಇಲ್ಲಾಂದರೆ ಹೊಸ ಎಫ್ ಎಫ್ ಸೀರೀಸ್ ಇದೆಯಲ್ಲ ಅದು ಸ್ವಲ್ಪ ಪ್ರೈಸ್ ಹೈಕ್ ಇದೆ, ಸೊ ಅದನ್ನು ಕೂಡ ಸಜೆಸ್ಟ್ ಮಾಡಲ್ಲ. ಬಟ್ ತೊಗೋತೀನಿ ಅಂದರೆ ಅವೆರಡು ಸೀರೀಸಲ್ಲಿ ಮಾತ್ರ ತೊಗೊಳ್ಳಿ. ನಾನು ಹೇಳೋ ಈ ಎಲ್ಲ ಈಗ ಹೇಳ್ತೀನಿ ನೋಡಿ, ವಿವೋದಲ್ಲಿ ಹೇಳಿದೆ ಮತ್ತು ಓಪೋದಲ್ಲಿ ಹೇಳಿದೆ, ಈ ಸೀರೀಸ್ ಎಲ್ಲ ನಿಮಗೆ ಆನ್ಲೈನಲ್ಲೇ ಸಿಗೋದು. ನೀವು ಆಫ್ಲೈನ್ಗೆ ಹೋದರೆ ಫುಲ್ ಕ್ಯಾಶಲ್ಲಿ ತೊಗೋಬೇಕು, ಲೋನಲ್ಲಿ ತೊಗೋಬೇಕು ಅನ್ನೋರಿಗೆ ಸಿಗೋಲ್ಲ, ಆನ್ಲೈನಲ್ಲೇ ಸಿಗೋದು. ಆಫ್ಲೈನಲ್ಲೂ ಕೂಡ ಸಿಗುತ್ತೆ ವಿವೋ ವಿ ಸೀರೀಸ್ ಮಾತ್ರ. ಸೊ ಅದನ್ನು ನೋಡ್ಬಿಟ್ಟು ತೊಗೊಳ್ಳಿ, ಇಲ್ಲ ಅಂದರೆ ಆನ್ಲೈನಲ್ಲೇ ತರಿಸ್ಕೊಳ್ಳಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಬೇರೆಯವ್ರ ಕೇಳ್ಬಿಟ್ಟೆ ತರಿಸ್ಕೊಳ್ಳಿ. ಆನ್ಲೈನ್ ತರಿಸ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಅದನ್ನು ನೋಡ್ಬಿಟ್ಟು ತೊಗೊಳ್ಳಿ. ಅದನ್ನು ಬಿಟ್ಟರೆ ಸ್ಯಾಮ್ಸಂಗು, ಸ್ಯಾಮ್ಸಂಗಲ್ಲೇ ನಾನು ತುಂಬ ಕಡಿಮೆ, ಯಾಕಂದರೆ ಯಾರಾದರೂ ಇಪ್ಪತ್ತರಿಂದ ಮೂವತ್ತು ಸಾವಿರ ಒಳಗಡೆ ಯಾರೇ ಮೊಬೈಲ್ ಕೇಳಿದ್ರು ಕೂಡ ನಾನು ಸ್ಯಾಮ್ಸಂಗಲ್ಲಿ ಸಜೆಸ್ಟ್ ಮಾಡಲ್ಲ. ಯಾಕಂದರೆ ಸ್ಯಾಮ್ಸಂಗಲ್ಲಿ ಆ ಆ ಸ್ಪೆಸಿ ಆ ಪ್ರೈಸ್ ರೇಂಜ್ಗೆ ಆ ಲೆವೆಲ್ ಸ್ಪೆಸಿಫಿಕೇಷನ್ ಯಾವ ಬ್ರ್ಯಾ ಮಾಡಲಲ್ಲೂ ಕೂಡ ಇಲ್ಲ. ತುಂಬ ಜಾಸ್ತಿ ದುಡ್ಡಿದೆ ಅಂದರೆ ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಸೀರೀಸ್ಗೆ ಹೋಗಿ ಅಂತೀನಿ, N twenty S twenty four, N twenty S twenty five sorry S twenty five ಸೀರೀಸ್ಗೆ ಹೋಗಿ ಅಂತೀನಿ. ಅದನ್ನು ಬಿಟ್ಟರೆ ಎಫ್ ಇ ಸೀರೀಸ್ ಬರುತ್ತೆ, Samsung S twenty F E, S twenty four F E, F twenty five F E ಅಂತ ಸೀರೀಸ್ ಬರುತ್ತೆ, ಅದನ್ನು ಸಜೆಸ್ಟ್ ಮಾಡ್ತೀನಿ. ಅದನ್ನು ಬಿಟ್ಟರೆ ಅದಕ್ಕಿಂತ ಕಡಿಮೆ ಬಜೆಟಲ್ಲಿ ನಾನು ಸ್ಯಾಮ್ಸಂಗಲ್ಲಿ ಯಾವುದೂ ಕೂಡ ಪ್ರಿಫರ್ ಮಾಡಲ್ಲ. ನೋಡಿ, ನೀವು ಯಾರಾದರೂ ಮೂವತ್ತರಿಂದ ಮೂವತ್ತೈದು ಸಾವಿರ ಮೇಲೆ ಹೋಗ್ತೀನಿ ಅಂದರೆ ಮಾತ್ರ ಸ್ಯಾಮ್ಸಂಗ್ ಹೋಗಿ, ಅದಕ್ಕಿಂತ ಕಡಿಮೆ ಅಂದರೆ ವಿವೋ ಓಪೋದಲ್ಲೇ ತೊಗೋಬೋದು. ಅದನ್ನು ಬಿಟ್ಟರೆ ನೆಕ್ಸ್ಟು ಮೋಟ್ರಲ್ಲ, ಮೋಟ್ರಲ್ಲದಲ್ಲಿ ಮಾತ್ರ ನಾನು ಯಾವುದೇ ಸೀರೀಸ್ನಾದರೂ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಎಲ್ಲ ಮೋಟ್ರಲ್ಲದಲ್ಲೂ ಕೂಡ ಎಲ್ಲ ಸ್ಪೆಸಿಫಿಕೇಷನ್ನು ಆ ಪ್ರೈಸ್ಗೆ ಹೇಗೆ ಹೇಗಿರಬೇಕು ಅದೇ ರೀತಿ ಸ್ಪೆಸಿಫಿಕೇಷನ್ನು ಈ ಮೊಬೈಲಿ ಪ್ರತಿಯೊಂದು ಸಿಗು ಕೂಡ ಸಿಗುತ್ತೆ. ಎಲ್ಲ ಆಲ್ರೌಂಡರು. ಈತ ಗೇಮಿಂಗು ಅಲ್ಲಿ ತುಂಬ ಅಲ್ಟ್ರಾ ಲೆವೆಲ್ಗೆ ಆಡೋಕ್ಕಾಗಲ್ಲ, ಒಂದು ಮೀಡಿಯಮಿಗೆ ಚೆನ್ನಾಗಿ ಆಡ್ಬೋದು. ಕ್ಯಾಮ್ರಾ ಕೂಡ ತುಂಬ ಚೆನ್ನಾಗಿರುತ್ತೆ, ಪ್ರೊಸೆಸರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಬ್ಯಾಟ್ರಿ ಕೂಡ ಎಲ್ಲ ಆಲ್ರೌಂಡರು ಅಂತಂದರೆ ನನಗೆ ಮೋಟ್ರಲಾದಲ್ಲಿ ನಾನು ನೋಡಿರೋದು ಎಲ್ಲ ಮೊಬೈಲು ಸುಮಾರು ಮೂರ್ನಾಲ್ಕು ಜನ ತುಂಬ ಜನಕ್ಕೆ ನಾನು ಅದನ್ನು ಸಜೆಷನ್ ಕೂಡ ಮಾಡಿದ್ದೀನಿ ಮೋಟ್ರಲಾದಲ್ಲೇ ತೊಗೊಳ್ಳಿ ಅಂತ. ಸೊ ನೀವು ಮೋಟ್ರಲಾದಲ್ಲಿ ಯಾವ್ದನ್ನಾರು ತೊಗೊಳ್ಳಿ, eight sixty, S sixty pro, S sixty fusion ಎಲ್ಲ ಒಂದೊಂದು ಸ್ಟೆಪ್ಪಲ್ಲಿ ಒಂದೊಂದು ರೀತಿ ಚೇಂಜಸ್ ಇದೆ, ಎಲ್ಲ ಕೂಡ ಚೆನ್ನಾಗಿದೆ. ಅದನ್ನು ಬಿಟ್ಟರೆ ಗೇಮ್ ಪೋಕೋ ಅಥವಾ ರೆಡ್ಮಿ, ನಾನು ಪೋಕೋದಲ್ಲೇ ಸಜೆಷನ್ ಮಾಡ್ತೀನಿ, ರೆಡ್ಮಿ ಸಜೆಷನ್ ಮಾಡಲ್ಲ. ಎಲ್ಲ ರೆಡ್ಮಿಲಿ ಓವರ್ ಪ್ರೈಸ್ಡು. ಪೋಕೋದಲ್ಲಿ ಕೂಡ ತುಂಬ ಮೊಬೈಲ್ಗಳು ತುಂಬ ಚೆನ್ನಾಗಿದೆ. ಸರಿ, ಪೋಕೋದಲ್ಲಿ ತುಂಬ ಸ್ಪೆಸಿಫಿಕೇಷನ್ ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಕ್ಯಾಮ್ರಾ ಆ ಲೆವೆಲ್ಗೆ ಇರಲ್ಲ ಪೋಕೋದಲ್ಲಿ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಗೇಮಿಂಗ್ಗೆ ಅಥವಾ ಮಲ್ಟಿ ಟಾಸ್ಕಿಂಗ್ ತುಂಬ ಹೆವಿ ಗೇಮ್ ಯೂಸ್ ಮಾಡ್ತೀನಿ ಅಂದರೆ ಈ ಪೋಕೋದಲ್ಲಿ ನೀವು ಮೊಬೈಲ್ಗಳನ್ನ ಪ್ರಿಫರ್ ಮಾಡ್ಬೋದು. ಪೋಕೋ, ಇನ್ಫಿನಿಕ್ಸ್ ಇವೆಲ್ಲ ಗೇಮಿಂಗೋಸ್ಕರ ತುಂಬ, ಅಂದರೆ ಅವರು ಪ್ರೋಸೆಸರ್ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿರ್ತಾರೆ, ಪ್ರೋಸೆಸರ್ ಚೆನ್ನಾಗಿರುತ್ತೆ, ಕ್ಯಾಮ್ರಾ ಆ ಲೆವೆಲ್ಗೇನೂ ಬಂದಿರಲ್ಲ. ಅದಕ್ಕೋಸ್ಕರ ಪೋಕೋ, ಇನ್ಫಿನಿಕ್ಸು, ಲಾವಾ ಈ ಬ್ರ್ಯಾಂಡ್ಗಳೆಲ್ಲನೂ ಕೂಡ ನಾನು ನಿಮಗೆ ಗೇಮಿಂಗ್ ಪರ್ಪಸ್ಸು, ಹೆವಿ ಮಲ್ಟಿಟಾಸ್ಕಿಂಗು ಮತ್ತು ತುಂಬ ಬ್ಯಾಟ್ರಿ ಇಂಪಾರ್ಟೆನ್ಸು ಈ ರೀತಿ ಕೊಟ್ಟರೆ ಮಾತ್ರ ಈ ಬ್ರ್ಯಾಂಡ್ಗಳಲ್ಲಿ ತಗೊಳ್ಳಿ. ಇನ್ನು ಅದನ್ನು ಬಿಟ್ಟರೆ ನೀವು ಐಫೋನು ಐಫೋನ್ ಮಾತ್ರ ನಾನು ನಾರ್ಮಲ್ ಪರ್ಸನ್ ಯಾರಿಗೂ ಕೂಡ ಸಜೆಷನೇ ಮಾಡಲ್ಲ. ಐಫೋನ್ ತೊಗೊಂಡು ಅನುಭವಿಸ್ತಿರೋ ತುಂಬ ಜನ ಇದ್ದಾರೆ, ಬಟ್ ಅವ್ರು ಹೇಳಲ್ಲ, ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಐಫೋನ್ ತಗೊಂಡ್ರೆ ತುಂಬ ಅಂದರೆ ತುಂಬ ಹಿಂಸೆ. ನೀವೇನಾದ್ರು ಲೋನಲ್ಲಿ ತೊಗೊಂಡ್ರೆ, ತುಂಬ ದುಡ್ಡಿರೋರು ಐಫೋನೇ ಪ್ರಿಫರ್ ಮಾಡಿ. ಅವರೇನು ಜಾಸ್ತಿ ಹಾರ್ಡ್ ವರ್ಕ್ ಏನು ಯೂಸ್ ಮಾಡಲ್ಲ, ಹೆವಿ ಗೇಮ್ ಆಡಲ್ಲ, ಹೆವಿ ಮಲ್ಟಿಟಾಸ್ಕ್ ಮಾಡಲ್ಲ, ಜಾಸ್ತಿ ಯೂಸ್ ಮಾಡಲ್ಲ ಮೊಬೈಲ್ನ. ಆ ರೀತಿ ಇದ್ದರೆ ಮಾತ್ರ ಐಫೋನ್ನ ತೊಗೊಳ್ಳಿ. ಪ್ಲಸ್ಸು ಲೋನ್.